ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಮನೆಯಲ್ಲಿ ಹಳೆ ಹಳೆ ಬಳೆಗಳನ್ನು ಮನೆ ಅಂದರೆ ಯೂಸ್ ಮಾಡಿ ಹಾಗೆ ಹಳೆವಾಗಿರೋಂಥ ಬಳೆಗಳನ್ನ ಮತ್ತೆ ಹಾಕೊ ಹಾಕೊಳ್ಳೋದಿಲ್ಲ, ಸ್ವಲ್ಪ ಕಲರ್ ಶೇಡ್ ಆಗಿದೆ ಆ ಥರದ ಬಳೆನ ನಾವು ವೇಸ್ಟಾಗಿ ಬಿಸಾಕದಂಗೆ ಅದರಿಂದ ಏನಾದರೂ ಮನೆಗೆ ಡೆಕೋರೇಟಿವ್ ಐಟಮನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮತ್ತು ಉಲ್ಲನ್ನು ಹೆಚ್ಚಾಗಿ ಚಿಕ್ಕ ಪುಟ್ಟ ಉಂಡೆಗಳಾಗೆ ಇರ್ತಾವಲ್ಲ ಅವನ್ನ ಬಳಸ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಮೊಳ ಅಷ್ಟು ನಾನು ಉಲ್ಲನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಮೊಳ ಆಗುತ್ತೆ ಕೈಯಲ್ಲಿ. ಒಂದು ಬಳೆನ ತೊಗೊಂಡು ಅದಕ್ಕೆ ಫ್ಯಾಬ್ರಿಕ್ ಗ್ಲೂನ ಹಾಕ್ತಾಯಿದ್ದೀನಿ. ಫ್ಯಾಬ್ರಿಕ್ ಗ್ಲೂನ ಹಾಕಿಬಿಟ್ಟು ಆ ಗಮ್ಮನ್ನು ಹಾಕಿಬಿಟ್ಟು ಆ ಉಲ್ಲನ್ನು ಕಟ್ ಮಾಡ್ಕೊಂಡಿರ್ತೀವಿ ಕಟ್ ಮಾಡ್ಕೊಂಡಿರ್ತೀವಲ್ವ ಎರಡೆಳೆಯಾಗಿ, ಅದನ್ನು ಅಂಟಿಸ್ಕೊಂಡು ಈ ಥರ ಬಳೆಗೆ ಸುತ್ಕೋಬೇಕು. ನೀಟಾಗಿ ಅಂಟಿಸ್ಕೊಳ್ರಿ, ಬಳೆಗೆ ಅಂಟೋವರೆಗೂ ಸುತ್ಕೊಳ್ಳೋದಿಲ್ಲ ಅದು. ನೀಟಾಗಿ ಅಂಟ್ಕೋಬೇಕು, ಆಗಲೇ ಅದು ಬಳೆಗೆ ಸುತ್ಕೊಳೋದು. ಗಮ್ಮನ್ನು ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಳ್ರಿ ಒಂದೆರಡು ಸೆಕೆಂಡು, ಹಾಗೆಯೇ ಅಂಟ್ಕೊಳ್ಳುತ್ತೆ. ಅಂಟ್ಕೊ ಅಂಟ್ಕೊಂಡಿರುತ್ತಲ್ವ ಅದ್ರ ಮೇಲ್ಗಡೆ ನೀವು ಒಂದು ಸುತ್ತು ಎಕ್ಸ್ಟ್ರಾ ಗಮ್ ಹಾಕ್ಕೊಂಡಿರ್ತೀವಲ್ವ, ಒಂದು ಸುತ್ತು ರೌಂಡ್ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದು ಸರಿ ಎಕ್ಸ್ಟ್ರಾ ಒಂದು ಸರಿ ಸುತ್ಕೊಳ್ರಿ, ಆಗ ನೀಟಾಗಿ ಕೂರುತ್ತೆ. ಸ್ವಲ್ಪ ಒಂದು ಸ್ವಲ್ಪ ದೂರ ಹಾಗೆ ಗಮ್ಮನ್ನು ಹಾಕ್ಕೊಂಡು ಪೇ ಸುತ್ಕೊಳ್ತಾ ಬನ್ನಿ, ನೀಟಾಗಿ ಕೂತ್ಕೊಳ್ಳುತ್ತೆ. ಗ್ಯಾಪು ಬರ್ತಿರೋ ಥರ ಬಳೆನ ಒಂದ್ರ ಪಕ್ಕ ಒಂದು ಉಲ್ಲನ್ ಬರೋ ಥರ ರೋಲ್ ಮಾಡ್ಕೋಬೇಕು ಬಳೆಗೆ. ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಗ್ಯಾಪ್ ಬರ್ದಿರೋ ಥರ ನೀಟಾಗಿ ನಾವು ಬಳೆಗೆ ಸುಟ್ ಸುತ್ಕೊತ ಬರಬೇಕು. ಗಮ್ ಹಾಕಿರೋ ಹತ್ರ ಒಂದು ಎರಡು ಸೆಕೆಂಡ್ ಹಾಗೆ ಪ್ರೆಸ್ ಮಾಡಿ ಇಟ್ಕೋಬೇಕು, ಆಗ ಕಚ್ಕೊಳ್ಳುತ್ತೆ ನೀಟಾಗಿ ಬಳೆಗೆ. ನೀಟಾಗಿ ಒಂದು ಬಳೆ ಫುಲ್ಲು ಸುತ್ಕೋಬೇಕು, ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಆ ಬಳೆ ಫುಲ್ಲು ಸುತ್ಕೊಬರಬೇಕು. ಗ್ಯಾಪ್ ಬರ್ಕೂಡ್ದು, ಆ ಥರ ಸುತ್ಕೊಳ್ರಿ. ಆ ಬಳೆ ಫುಲ್ ಅದೇ ಥರನೇ ಸುತ್ಕೊಳ್ತೀನಿ ಆ ಫುಲ್ಲು. ಇನ್ನು ಯಾರೆಲ್ಲ ನನ್ನ ಚಾನಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ನಮ್ಮ ಮನೆಗೆ ನಾವೇ ಏನಾದರೂ ಈ ಥರ ಮಾಡಿ ಗೋಡೆಗಳಿಗೆ ಹಾಕಿದಾಗ ಚೆನ್ನಾಗೂ ಇರುತ್ತೆ. ಯಾರಾದರೂ ಬಂದು ನೋಡಿದಾಗ ನೀವೇನ ಮಾಡಿದ್ದು ಅಂದಾಗ ನಮಗೂ ಖುಷಿಯಾಗುತ್ತೆ, ಅವರು ನಮಗೂ ಒಂದು ಬೇಕು ಮಾಡ್ಕೊಳ್ರಿ ಅಂತಂದು ಕೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಇಷ್ಟು ಒಂಚೂರು ಅಮೌಂಟನ್ನು ಇಟ್ಬಿಟ್ಟು ಅವ್ರಿಗೆ ಬೇಕಾದ್ರೆ ಮಾಡಿಕೊಡ್ಬೋದು, ಮಾಡಿಕೊಡ್ಲಿಲ್ಲ ಅಂದರೂ ಪರವಾಗಿಲ್ಲ. ನಮ್ಮ ಮನೆ ನಮಗೆ ಚೆನ್ನಾಗಿ ಅನಿಸುತ್ತಲ್ವ, ನಾವೇ ನಾವೇ ಕೈಯಿಂದ ನಮ್ಮ ಕೈಯಿಂದ ನಾವೇ ಮಾಡಿಕೊಂಡು ಮನೇಲಿ ಹಾಕಿದಾಗ ನೋಡೋದಕ್ಕೂ ಚೆನ್ನಾಗಿರುತ್ತೆ ಮನೆ. ಬಂದವ್ರಿಗೂ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಇರುತ್ತೆ ಮನೆಗೆ. ಇವ್ರ ಮನೆಗೆ ಹೋದಾಗ ಚೆನ್ನಾಗಿ ಇಟ್ಕೊಂಡಿದ್ದಾರಪ್ಪ ಮನೆ ಎಲ್ಲನ ಡೆಕೋರೇಟಿವ್ ಮಾಡಿಬಿಟ್ಟು ಅಂತಂದು ಅಂದ್ಕೊಳ್ತಾರೆ. ಹಾಗಾಗಿ ನಾವೇ ಏನಾದರೂ ನಮ್ಮ ಕೈಯಿಂದನೇ ನಾವೇ ಮಾಡಿ ಹಾಕಬೇಕು. ಮನೇಲಿ ಸುಮ್ಮನೆ ಕೂರೋದ್ರ ಬದಲು ಈ ಥರ ಏನಾದರೂ ಒಂದು ಮನೆಯಲ್ಲಿ ಮಾಡ್ಕೊಳ್ತಾ ಇದ್ದರೆ ನಮಗೂ ಆ್ಯಕ್ಟಿವ್ ಇರ್ತೀವಿ ಮನೆಯಲ್ಲಿ. ಹಾಗಾಗಿ ನೋಡಿ, ಎಂಡಿಂಗ್ ಬಂದಾಗ ಸ್ವಲ್ಪ ಗಮ್ಮನ್ನು ಹಾಕ್ಕೊಳ್ರಿ. ಒಂದು ಅರ್ಧ ಇಂಚು ಕಾಲು ಇಂಚು ಐತೆ ಎಂಬಾಗ ಬಳೆ ಗಮ್ಮನ್ನು ಹಾಕ್ಕೋಬೇಕು. ನೋಡ್ತಾ ಇರ್ಬೋದು, ಇವಾಗ ನಾನು ಗಮ್ಮನ್ನು ಹಾಕ್ಕೊಳ್ತೀನಿ. ಒಂದು ಕಾಲು ಇಂಚು ಐತೆ ಎಂಬುವಾಗ ಗಮ್ಮನ್ನು ಹಾಕ್ಕೊಳ್ರಿ, ಇಲ್ಲಾಂದರೆ ಅಂಟ್ಕೊಳ್ಳೋದಿಲ್ಲ. ಹಾಗೆಯೇ ನೋಡಿ ಬಿಚ್ಚಿಬಿಟ್ಟು ಅಲ್ಲಿ ಗಮ್ಮನ್ನು ಹಾಕ್ಕೊಳ್ತೀನಿ.
ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಇನ್ನೂ ಬಳೆ ಐತೆ ಸುತ್ಕೋಬೇಕು ಅಂದಾಗ ಗಮ್ಮನ ಹಾಕ್ಕೊಂಡು ಸುತ್ಕೊಳ್ರಿ. ಆಗ ನೀಟಾಗಿ ಕೂತ್ಕೊಳ್ತೈತೆ, ಬಿಚ್ಚಿ ಬರಲ್ಲ ಆಗ ಉಲ್ಲನ್ನು. ಸ್ವಲ್ಪ ಎಕ್ಸ್ಟ್ರಾನೇ ಆಯಿತು ದಾರ. ಒಂದು ಮೊಳ ಒಂದು ಸ್ವಲ್ಪ ತೊಗೊಂಡ್ರೆ ಕರೆಕ್ಟಾಗುತ್ತೆ. ಎರಡು ಮೊಳನೂ ತೊಗೊಂಡಿವಲ್ಲ, ಹಾಗಾಗಿ ನಮ್ಮ ಬಳೆ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಬಳೆ ಚಿಕ್ಕದಾದರೆ ಸ್ವಲ್ಪ ಕಮ್ಮಿನೇ ಕಟ್ ಮಾಡ್ಕೋಬೇಕು. ಒಂದು ಬಳೆ ಎರಡು ಬಳೆ ಸುತ್ತೋಷ್ಟರೊಳಗೆ ಗೊತ್ತಾಗುತ್ತೆ ನಮಗೆ ಎಷ್ಟು ಬೇಕಾಗುತ್ತೆ ಉಲ್ಲನು ಅಂತಂದು. ಈಗ ನೋಡಿ, ಈ ಥರ ಸುತ್ಕೋಬೇಕು ಫುಲ್ಲು ಬಳೆ ಫುಲ್ಲು ಗ್ಯಾಪ್ ಎಲ್ಲಿ ಬರ್ದಿರೋ ಥರ ಸುತ್ಕೋಬೇಕು. ನಾನು ಕಲರ್ ಕಲರಾಗಿ ಒಂದೊಂದು ಬಳೆಗೆ ಒಂದೊಂದು ಥರ ಕಲರನ್ನು ಬಾ ಕ ಈ ಥರ ಸುತ್ಕೊಳ್ತಾ ಇದ್ದೀನಿ ನಾನು. ನಿಮ್ಮ ಹತ್ರ ಕಲರ್ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಎರಡು ಕಲರ್ ಇದ್ರೂ ಎರಡು ಕಲರ್ ಕಾಂಬಿನೇಷನ್ ಆಗಿ ಮಾಡ್ಕೊಳ್ರಿ. ನನ್ನ ಹತ್ರ ಕಲರ್ ಇದ್ದಾವೆ ಅಂತಂದು ಸೊ ಎಲ್ಲ ಕಲರು ಒಂದೊಂದು ಸುತ್ಕೊಳ್ತಾ ಇದ್ದೀನಿ. ಈ ಥರ ಗಮ್ಮನ್ನು ಹಾಕ್ಕೊಂಡು ಆಮೇಲೆ ಬಳೆಗೆ ಅಂಟಿಸ್ಕೋಬೇಕು, ನೀಟಾಗಿ ಕೂರುತ್ತೆ. ಇವಾಗ ನೋಡಿ, ಅದು ಅದೇ ಥ್ರೆಡ್ ಮೇಲೆ ಇನ್ನೊಂದು ಸತಿ ಸುತ್ಕೊಂಡಾಗ ಟೈಟಾಗಿರುತ್ತೆ, ಬಿಚ್ಚಿ ಬರಲ್ಲ ಅಂತ ಆ ಥರ ಮಾಡ್ಕೊಳ್ತಾ ಇದ್ದೀನಿ. ಆ ಬಳೆ ಮಾಡ್ಕೊಂಡ್ವಲ್ವ, ಅದೇ ಥರನೇ ಇನ್ನೊಂದು ಈ ಎಲ್ಲ ಬಳೆನೂ ಸುತ್ಕೊಳ್ತೀನಿ ನಾನು. ಅಷ್ಟು ಬಳೆನ ಮನೆಯಲ್ಲಿ ವೇಸ್ಟಾಗಿ ಬಿದ್ದಿರೋ ಅಂಥ ಬಳೆಗಳು ಅಂದರೆ ಒಡೆದಿರಬಾರ್ದು, ಅವು ಚೆನ್ನಾಗಿರಬೇಕು ಬಳೆ. ಗಾಜಿನ ಬಳೆ ಅಲ್ವಾ, ಒಡೆದು ಒಡೆದ್ರೆ ಚೆನ್ನಾಗಿರೋದಿಲ್ಲ, ಇನ್ನೂ ಒಡೆದೋಗ್ಬಿಡುತ್ತೆ, ನಾವು ಸುತ್ತಬೇಕಾದ್ರೆ ಒಡೆದೋಗ್ಬಿಡುತ್ತೆ. ನೀ ಸ್ವಲ್ಪ ಕೇರ್ಫುಲ್ಲಾಗಿ ಇಟ್ಕೊಂಡು ಸುತ್ಕೋಬೇಕು ಬಳೆನ. ಮನೇಲಿ ಅದೇ ವೇಸ್ಟಾಗಿ ಬಿ ಇಟ್ಕೊಂಡಿರ್ತೀವಿ, ಹಾಗೆಯೇ ಬಿಸಾಕೋಕ್ಕೂ ಮನಸ್ಸಿರಲ್ಲ, ಹಾಕೊಳ್ಳೋಕ್ಕೂ ಮನಸ್ಸಿರಲ್ಲ, ಆ ಥರ ಇರುತ್ತಲ್ವ ಬಳೆ. ಒಂದು ಸ್ವಲ್ಪ ಕಲರ್ ಶೇಡ್ ಆಗಿಬಿಟ್ಟಿರುತ್ತೆ. ಆ ಥರದ ಬಳೆಗಳನ್ನ ನಾವು ಯಾವ ಥರ ಮನೆಗೆ ಡೆಕೋರೇಟಿವ್ ಬೇಕು, ಯಾವ ಥರ ಬೇಕಾದರೂ ಆ ಥರ ಡೆಕೋರೇಟಿವ್ ಮಾಡಿಕೊಂಡು ಹಾಕೋಬೋದು. ನೋಡಿ, ಎಲ್ಲ ಬಳೆನೂ ಇದೇ ಥರನೇ ಸುತ್ತಿ ಇಟ್ಕೊಂಡಿದ್ದೀನಿ ನಾನು. ಟೋಟಲಾಗಿ ನಾನು ಮೂವತ್ತಾರು ಬಳೆನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಾದರೂ ನೀವು ಮಾಡ್ಕೋಬೋದು, ಮನೇಲಿ ಎಷ್ಟು ಬಳೆ ಇರುತ್ತೋ ಅಷ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನ್ನ ಹತ್ರ ನಾನು ಇಷ್ಟು ಬಳೆ ಇತ್ತು ಸಾಕು ಅಂತ ನಾನು ಇಷ್ಟೇ ಮಾಡಿದೆ. ಒಟ್ಟು ನಾನು ಒಂದು ಫಸ್ಟು ಸೆಂಟರಲ್ಲಿ ಲೈನಲ್ಲಿ ಸೆಂಟರ್ ಲೈನಲ್ಲಿ ಆರು ಬಳೆನ ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಸೆಂಟರ್ ಲೈನ್ ಅದು ಆರು ಬಳೆನ ಫಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಸೆಕೆಂಡ್ ಲೈನಲ್ಲಿ ಐದು ಬಳೆ ಮಧ್ಯ ಮಧ್ಯಕ್ಕೆ ಬಳೆಯ ಎರಡು ಎರಡು ಬಳೆ ಮಧ್ಯೆ ಇಟ್ಕೊಳ್ತಾ ಇದ್ದೀನಿ ನಾನು. ಐದು ಬಳೆನ ಇಡ್ತಾಯಿದ್ದೀನಿ. ಒಂದು ಕಲರಲ್ಲಿ ನಾಲ್ಕು ಬಳೆನ ಮಾಡ್ಕೊಂಡಿದ್ದೀನಿ ನಾನು. ಒಂದು ಲೈನು ಆರು ಬಳೆ ಇಟ್ಟರೆ ಇನ್ನೊಂದು ಲೈನು ಐದು ಬಳೆ, ಮತ್ತು ನೆಕ್ಸ್ಟು ಮೂರನೇ ಲೈನು ನಾಲ್ಕು ಬಳೆ ಬರುತ್ತೆ. ಎರಡು ಬಳೆ ಇರುತ್ತಲ್ವ, ಎರಡು ಬಳೆ ಮಧ್ಯೆ ಇಡ್ತಾಯಿದ್ದೀನಿ ಒಂದು ಬಳೆನ. ಆ ಥರ ಮಧ್ಯೆ ಮಧ್ಯ ಒಂದೊಂದು ಕಮ್ಮಿ ಆಗ್ತಾ ಹೋಗುತ್ತೆ, ಲಾಸ್ಟಲ್ಲಿ ಒಂದು ಒಂದು ಬಳೆ ಬರುತ್ತೆ, ಆ ಥರ ಇಡ್ತಾಯಿದ್ದೀನಿ.
ಎಲ್ಲ ಕಲರೂ ಒಂದೊಂದೇ ಥರ ಇಡ್ತಾಯಿದ್ದೀನಿ. ಮತ್ತು ಅದೇ ಕಲರು ರಿಪೀಟ್ ಆಗಬಾರ್ದು ಆ ಲೈನಲ್ಲಿ, ಆ ಥರ ನೋಡ್ಕೊಂಡು ಇಡ್ತಾಯಿದ್ದೀನಿ. ಈ ಥರ ಬಳೆಗಳನ್ನ ನಾವು ಒಂದು ಕ ಹೆಂಗೆ ಬರಬೇಕು ಸ್ಟೆಪ್ ಸ್ಟೆಪ್ಪು ಅಂತ ಜೋಡಿಸ್ಕೊಂಡಾಗ ನಮಗೆ ಈಸಿ ಆಗುತ್ತೆ. ಸೊ ಬಳೆನ ಕಟ್ಟೋದಕ್ಕಾಗಲಿ ಗಮ್ ಹಾಕಿ ಪೇಸ್ಟ್ ಮಾಡೋದಕ್ಕಾಗಲಿ ಈಸಿ ಆಗುತ್ತೆ ಅಂತ ನಾನು ಫಸ್ಟ್ಗೆ ಈ ಥರ ಜೋಡಿಸ್ಕೊಬಿಡ್ತೀನಿ. ಜೋಡಿಸ್ಕೊಬಿಟ್ಟು ಆಮೇಲಿದ್ದ ಅದಕ್ಕೆ ಕಟ್ಟೋದು ಇಲ್ಲ ಗಮ್ ಹಾಕೋದು ಏನೋ ಒಂದು ಮಾಡ್ತೀನಿ. ನೋಡಿ, ಲಾಸ್ಟಲ್ಲಿ ಒಂದು ಬಳೆ ಬರಬೇಕು. ಇದೇ ಥರನೇ ಈ ಕಡೆಯೂ ನಾನು ಆಪೋಸಿಟೂ ಬ ಇದೇ ಥರನೇ ಜೋಡಿಸ್ಕೊಳ್ತೀನಿ. ಫಸ್ಟು ಐದು ಆರು ಬಳೆಗೆ ಅದ್ರ ಕೆಳಗಡೆ ಐದು ಐದು ಸ್ಟೆಪ್ಪು, ಅದಾದಮೇಲೆ ನಾಲ್ಕು, ಅದಾದಮೇಲೆ ಮೂರು, ಆಮೇಲೆ ಎರಡು, ಆಮೇಲೆ ಒಂದು, ಇದೇ ಥರನೇ ಈ ಕಡೆ ಹೆಂಗೆ ಜೋಡಿಸುತ್ತೋ ಆ ಕಡೆಯೂ ಅದೇ ಥರನೇ ಜೋಡಿಸ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಜೋಡಿಸಿದ್ದಾಗಿದೆ. ಈಗ ನಾನಿಲ್ಲಿ ಒಂದೊಂದು ಸೆಂಟರಲ್ಲಿ ಎರಡು ಬಳೆ ಮಧ್ಯೆ ಎಲ್ಲಿ ಫಿಕ್ಸ್ ಆಗಿರುತ್ತಲ್ಲ ಅಲ್ಲಿ ಗಮ್ಮನ್ನು ಹಾಕ್ಕೊಳ್ತಾ ಇದ್ದೀನಿ. ಗಮ್ ಹಾಕ್ಬಿಟ್ಟು ನಾನು ಹಾಗೆ ಬಿಡೋದಿಲ್ಲ, ದಾರ ಹಾಕ್ಬಿಟ್ಟು ಕಟ್ತೀನಿ. ನಾನು ಅದೇ ಉಲ್ಲನ್ ಥ್ರೆಡ್ಡಲ್ಲೇ ಕಟ್ಕೊಳ್ತೀನಿ. ಎಲ್ಲೆಲ್ಲಿ ಅಟ್ಯಾಚ್ ಆಗಿರುತ್ತಲ್ವ ಬಳೆಗೆ ಅಲ್ಲಲ್ಲಿ ಗಮ್ಮನ್ನು ಹಾಕಿಬಿಟ್ಟು ಪೇಸ್ಟ್ ಮಾಡಿಕೊಂಡು ಅದಾದ ನಂತರ ನಾನು ಕಟ್ಕೊಳ್ತೀನಿ ದಾರದಲ್ಲಿ, ಉಲ್ಲನ್ ದಾರದಲ್ಲಿ. ಅದೇ ಕಲರ್ ಥ್ರೆಡ್, ಯಾವ್ಯಾವ ಕಲರ್ ಥ್ರೆಡ್ ಬಂದಿದೆಯೋ ಬಳೆಗೆ ಅದೇ ಥರ ಥ್ರೆಡನ್ನು ಹಾಕ್ಕೊಂಡು ಕಟ್ಕೊಳ್ತೀನಿ. ಆಗ ಟೈಟಾಗಿರುತ್ತೆ. ನೋಡಿ, ನಾನು ಈಗ ಕಟ್ಕೊಳ್ತಾ ಇದ್ದೀನಿ. ನಾನು ಎಲ್ಲೆಲ್ಲಿ ಗಮ್ಮನ್ನು ಹಾಕ್ಕೊಂಡಿರ್ತೀನಲ್ವ, ಜಾಯಿಂಟ್ ಆಗಿರುತ್ತಲ್ಲ ಒಂದೊಂದು ಬಳೆಗೂ ಇನ್ನೊಂದು ಬಳೆಗೂ ಅಟ್ಯಾಚ್ ಆಗಿರುತ್ತೆ, ಆ ಆ ಥರದ ಪ್ಲೇಸಲ್ಲಿ ಕಟ್ಕೊಳ್ತೀನಿ. ಈ ಥರ ಕಟ್ಕೊಂಡು ಉಲ್ಟಾ ಗಂಟೆಲ್ಲ ಒಂದೇ ಸೈಡ್ ಬರಲಿ, ಎಲ್ಲ ಬಳೆಗೂ ಕಟ್ತೀವಲ್ವ, ಹಾಗಾಗಿ ಒಂದೇ ಸೈಡ್ ಬರೋ ಥರ ಕಟ್ಕೊಳ್ತೀನಿ ನಾನು. ಇದೇ ಥರನೇ ಎಲ್ಲ ಬಳೆ ಎಲ್ಲೆಲ್ಲಿ ಜಾಯಿಂಟ್ ಆಗಿರುತ್ತೋ ಅಲ್ಲೆಲ್ಲ ಕಡೆ ನಾನು ಇದೇ ಥರನೇ ಅದೇ ಕಲರ್ ಥ್ರೆಡ್ಡಿಂದ ಕಟ್ಕೊಳ್ತೀನಿ. ನಾನು ಅದೇ ಥರದ ಕಲರ್ ಇರುತ್ತಲ್ಲ ಆಗ ಮ್ಯಾಚ್ ಮಾಡಿಕೊಂಡು ಕಟ್ಕೊಳ್ತೀನಿ ಆ ಉಲ್ಲನ್ನಲ್ಲೇ. ಎಲ್ಲ ಸೈಡು ಇದೇ ಥರನೇ ಕಟ್ಕೊಂಡು ಲಾಸ್ಟಲ್ಲಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಎಲ್ಲ ಬಳೆಗೂ ನಾನು ಕಟ್ಕೊಂಡಿದ್ದೀನಿ. ಈ ಗಂಟೆಲ್ಲ ಒಂದು ಸೈಡ್ ಬರೋ ಥರ ಕಟ್ಕೊಂಡಿದ್ದೀನಿ. ಆ ಗಂಟು ಬಂದಿರೋದು ಗೋಡೆ ಕಡೆ ಬೀಳುತ್ತೆ, ನಮಗೆ ಕಾಣಿಸೋದಿಲ್ಲ ಗಂಟು. ಹಾಗಾಗಿ ಗಮ್ ಹಾಕಿದಾಗ ಕಚ್ಚೋದಿಲ್ಲ, ನಾವು ಈ ಥರ ಕಟ್ಕೊಂಡಾಗ ಟೈಟಾಗಿರುತ್ತೆ. ಇವಾಗ ಗಂಟೆಲ್ಲ ಇರುತ್ತಲ್ವ, ಆ ಗಂಟಿಗೆಲ್ಲ ಸ್ವಲ್ಪ ಗಮ್ಮನ್ನು ಹಾಕ್ಕೊಳ್ತೀನಿ, ಬಿಚ್ಚಾಗೋದಿಲ್ಲ ಅಂತಂದು. ಗಂಟಿರೋ ಗಂಟು ಎಲ್ಲೆಲ್ಲಿ ಕಟ್ಕೊಂಡಿದ್ದೀವೋ ಅದೆಲ್ಲ ಹತ್ರನೂ ಗಂಟಿಗೆ ನಾವು ಗಮ್ಮನ್ನು ಹಾಕ್ಕೊಳ್ಳೋಣ. ಗಮ್ ಹಾಕ್ಕೊಂಡು ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ, ಆ ಥ್ರೆಡ್ನೆಲ್ಲ ಕಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು, ಕಾಣದಿರೋ ಥರ ಕಟ್ಕೊ ಕಟ್ ಮಾಡಿ ಕಟ್ ಮಾಡ್ತೀನಿ. ಈಗ ನೆಕ್ಸ್ಟ್ ಸ್ಟೆಪ್ ನೋಡೋಣ. ನಾನು ಇದಕ್ಕೆ ಕುಚ್ಚನ್ನು ಮಾಡ್ತಾಯಿದ್ದೀನಿ. ಕುಚ್ಚನ್ನು ನಾನು ಎಲ್ಲ ಕಲರ್ ಥ್ರೆಡ್ಡಲ್ಲೂ ಮಾಡಿದ್ದೀನಿ, ನಾನು ಒಂದೇ ಕಲರ್ ಥ್ರೆಡ್ಡಲ್ಲಿ ಮಾಡಿಲ್ಲ. ಈ ಥರ ಬೆರಳಲ್ಲಿ ನಾಲ್ಕು ಬೆರಳನ್ನು ಈ ಥರ ಇಟ್ಕೊಂಡು ಆ ನಾಲ್ಕು ಬೆರಳಿಗೆ ಸುತ್ತನ ಸುತ್ಕೊಳ್ತಿದ್ದೀನಿ. ಸುತ್ತಕೊಂಡು ಒಟ್ಟು ನಾನು ಅಂದಾಜು ಮೇಲೆ ಸುತ್ಕೊಂಡಿದ್ದೀನಿ, ಇಷ್ಟೇ ಅಂತಂದು ಅಂದ್ಕೊಂಡಿಲ್ಲ. ಒಂದು ಮೂವತ್ತರಿಂದ ನಲ್ವತ್ತೇಳೆ ಅಥವಾ ಮೂವತ್ತೇಳೆನೇ ಅಂದ್ಕೊಳ್ರಿ. ಅಷ್ಟನ್ನು ಎಳ್ಕೊಂಡು ಈಗ ಥ್ರೆಡ್ಡನ್ನು ಕಟ್ ಮಾಡಿಕೊಂಡು ಆ ಥ್ರೆಡ್ಡನ್ನು ಕಟ್ಕೋಬೇಕು. ಎಲ್ಲನೂ ಒಂದು ಲೆವೆಲ್ಲಿಗೆ ಮಾಡಿಕೊಂಡು ಉಲ್ಲನನ್ನು ಲೆವೆಲ್ಲಿಗೆ ಮಾಡಿಕೊಂಡು ಈ ಥರ ಇಟ್ಕೊಂಡು ಕಟ್ಕೋಬೇಕು ನೀಟಾಗಿ. ಒಂದು ಮೂರಿಂದ ನಾಲ್ಕು ಸುತ್ತು ಸುತ್ತಬಿಟ್ಟು ಕಟ್ಕೊಳ್ಳೋಣ.
ಎಲ್ಲರಿಗೂ ಬರುತ್ತೆ ಆಲ್ಮೋಸ್ಟು. ಈ ಥರ ಇಟ್ಕೊಂಡು ನೀಟಾಗಿ ಕಟ್ಕೊಳ್ರಿ, ಒಂದು ಒಂದೇ ಲೆವೆಲ್ ಬರೋ ಥರ ಕಟ್ಕೋಬೇಕು ನೀಟಾಗಿ. ಈ ಥರ ಒಂದೆರಡರಿಂದ ಮೂರು ಗಂಟನ್ನು ಹಾಕ್ಕೊಂಡು ಈಗ ಲೆವೆಲ್ಲಿಗೆ ಕಟ್ ಮಾಡ್ಕೋಬೇಕು ಥ್ರೆಡ್ಡನ್ನು. ಕುಚ್ಚು ಥರ ಬರಬೇಕಲ್ವ, ಹಾಗಾಗಿ ಜಾಯಿಂಟ್ ಇರೋದನ್ನೆಲ್ಲ ಕಟ್ ಮಾಡ್ಕೋಬೇಕು. ಆ ಥರ ಜಾಯಿಂಟ್ ಇರೋ ಅಂಥದ್ದನ್ನೆಲ್ಲ ಕಟ್ ಮಾಡಿಕೊಂಡು ರಿಮೂವ್ ಮಾಡಿಕೊಂಡು ಈಗ ಲೆವೆಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ಎಲ್ಲನ ಒಂದೇ ಲೆವೆಲ್ ಥರ ಕಟ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಕುಚ್ಚು ನೋಡಿ, ಉದ್ದ ತುಂಡ ಇರುತ್ತಲ್ವ, ಅದನ್ನೆಲ್ಲ ಕಟ್ ಮಾಡ್ಕೋಬೇಕು. ಉದ್ದ ತುಂಡ ಇರೋ ಅಂಥದ್ದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಿಕೊಂಡು ಈ ಥರ ಕಟ್ಕೊಂಡಿದ್ದೀನಿ. ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ, ನಾಲ್ಕು ಬೆರಳನ್ನು ಈ ಥರ ಸಮವಾಗಿ ಇಟ್ಕೊಂಡು ಆ ನಾಲ್ಕು ಬೆರಳಿನ ಸುತ್ತ ನಾನು ಒಂದು ಇಪ್ಪತ್ತರಿಂದ ಮೂವತ್ತು ಎಳೆನ ಸುತ್ಕೊಂಡಿದ್ದೀನಿ. ಈ ನಾನು ಎಣಿಸ್ಕೊಂಡಿಲ್ಲ, ಅಂದಾಜು ಮೇಲೆ ಸುತ್ಕೊಂಡಿರೋದು. ಈ ಥರ ಸುತ್ಕೊಂಡಿರೋದನ್ನ ತೆಗೆದ್ಬಿಟ್ಟು ದಾರನ ಕಟ್ ಮಾಡಿಕೊಂಡು ಆ ಥ್ರೆಡ್ನೆಲ್ಲ ಸೇರಿಸ್ಕೊಂಡು ಕಟ್ಟಬೇಕು. ಆ ಥ್ರೆಡ್ಡನ್ನು ಎಲ್ಲ ಕೂಡಿಸ್ಕೋಬೇಕು ಒಂದು ಹತ್ರ ಕೂಡಿಸ್ಕೊಂಡು ಒಂದು ಲೆವೆಲ್ ಬರೋ ಥರ ಕಟ್ಟಬೇಕು. ಬಿಚ್ಚಿ ಬರ್ದಿರೋ ಥರ ನೀಟಾಗಿ ಕಟ್ ಕಟ್ಟಬೇಕು. ಒಂದೆರಡರಿಂದ ಮೂರು ಸರಿ ಸುತ್ಕೊಂಡು ಈ ಥರ ಗಂಟನ್ನು ಹಾಕ್ಕೊಳ್ಳೋಣ. ಗಂಟನ್ನು ಹಾಕ್ಕೊಂಡು ಲೆವೆಲ್ಲಿಗೆ ಕಟ್ ಮಾಡ್ಕೋಬೇಕು ಎಲ್ಲನ. ಜಾಯಿಂಟ್ ಇರೋಂಥದ್ದನ್ನೆಲ್ಲನ ಕಟ್ ಮಾಡಿಕೊಂಡು ಈಗ ಒಂದೇ ಲೆವೆಲ್ಲಿಗೆ ಕಟ್ ಮಾಡ್ಕೋಬೇಕು. ಥ್ರೆಡ್ ಎಲ್ಲನ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ, ಇದೇ ಥರನೇ ಎಲ್ಲ ಕಲರ್ ಥ್ರೆಡ್ಡನ್ನು ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡಿದ್ದೀನಿ. ಕುಚ್ಚು ಕಟ್ಟಿದ್ದಾದಮೇಲೆ ಈಗ ಎರಡು ಬೆಳ್ಳಿಗೆ ನಾನು ಸುತ್ಕೊಳ್ತಾ ಇದ್ದೀನಿ. ಎರಡು ಬೆಳ್ಳಿಗೆ ಒಂದು ಐವತ್ತರಿಂದ ಎಪ್ಪತ್ತೆಳೆನ ಸುತ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸ್ವಲ್ಪ ದಪ್ಪ ಇರುತ್ತೆ ಅಂತ, ಯಾಕೆಂದರೆ ಥ್ರೆಡ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ದಪ್ಪ ಇದೆ, ಒಂದು ಸಣ್ಣ ಇದೆ. ಹಾಗಾಗಿ ಒಂದು ಎಪ್ಪತ್ತರಿಂದ ಐವ ಐವತ್ತರಿಂದ ಎಪ್ಪತ್ತೆಳೆನ ಸುತ್ತಕೊಂಡು ಈ ಕರೆಕ್ಟ್ ಸೆಂಟ್ರಿಗೆ ಕಟ್ಕೊಳ್ತಾ ಇದ್ದೀನಿ ದಾರನ. ಇದನ್ನು ಗುಂಡಕ್ಕೆ ಮಾಡ್ಕೊಳ್ತಾ ಇದ್ದೀನಿ, ರೌಂಡ್ ಶೇಪ್ ಬರೋ ಥರ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಕರೆಕ್ಟಾಗಿ ಸೆಂಟ್ರಿಗೆ ಕಟ್ಕೋಬೇಕು ಥ್ರೆಡ್ಗೆ, ಉಲ್ಲನ್ಗೆ. ಈ ಥರ ಕರೆಕ್ಟಾಗಿ ಸೆಂಟ್ರಿಗೆ ಒಂದೆರಡರಿಂದ ಮೂರು ಸರಿ ಗಂಟನ್ನು ಹಾಕ್ಕೊಂಡು ಹೀಗೆ ಸೆ ಜಾಯಿಂಟ್ ಇರುತ್ತಲ್ವ, ಆ ಜಾಯಿಂಟ್ ಇರೋ ಅಂಥದ್ದನ್ನೆಲ್ಲನ ಕಟ್ ಮಾಡ್ಕೋಬೇಕು. ಸೆಂಟ್ರಲ್ಲಿ ಜಾಯಿಂಟ್ ಇರೋ ಅಂಥದ್ದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಎರಡು ಸೈಡು ಅಷ್ಟೇ, ಎರಡು ಸೈಡು ಜಾಯಿಂಟ್ ಇರೋ ಅಂಥದ್ದನ್ನೆಲ್ಲ ಕಟ್ ಮಾಡಿಕೊಂಡು ರೌಂಡ್ಗೆ ರಾಖಿ ಬರ್ತಿತ್ತು ನೋಡಿ ಮುಂಚೆ, ಆಗ ರಾಖಿ ಥರ ಮಾಡ್ತಾ ಮಾಡ್ತಾ ಇರೋದು. ಗುಂಡಕ್ಕೆ ಒಂದು ಲೆವೆಲಿಗೆ ಬರೋ ಥರ ಕಟ್ ಮಾಡ್ಕೊಳ್ಳೋಣ ಎಲ್ಲನ. ಈ ಥರ ರೌಂಡ್ಗೆ ಮಾಡ್ಕೊಳ್ತಾ ಇದ್ದೀನಿ ಗುಂಡಕ್ಕೆ. ಈ ಥರ ಅಂದ್ಕೊಂಡಾಗ ರೌಂಡ್ ಶೇಪ್ ಬರುತ್ತೆ. ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ಎರಡು ಬೆಳ್ಳಿಗೆ ಮಾತ್ರನೇ ಸುತ್ಕೊಳ್ತಾ ಇರೋದು ಇದು. ಆಗಲೇ ಮಾಡಿದ್ದು ಕುಚ್ಚು, ಇದು ಮಾಡ್ತಿರೋದು ರೌಂಡ್ ಶೇಪು. ಒಂದು ಸ್ವಲ್ಪ ಗುಂಡಕ್ಕೆ ಬರುತ್ತೆ, ರೌಂಡ್ ರೌಂಡ್ಗೆ ರಾಖಿ ಥರ ಬರುತ್ತೆ ಇದು. ಒಂದು ಐವತ್ತರಿಂದ ಎಪ್ಪತ್ತೇಳನೇ ಸುತ್ಕೊಂಡಿದ್ದೀನಿ ನಾನು. ಈ ಥರ ಸೆಂಟ್ರ್ ಕರೆಕ್ಟಾಗಿ ಇಟ್ಕೊಂಡು ಕಟ್ಟಬೇಕು. ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡು ಒಂದೆರಡರಿಂದ ಮೂರು ಗಂಟೆನ ಹಾಕೊಳ್ಳೋಣ, ಟೈಟಾಗಿ ಬಿಚ್ಚಿ ಬರ್ದಿರೋ ಥರ.
ಕಟ್ಕೊಂಡು ಈಗ ಜಾಯಿಂಟ್ ಇರೋ ಅಂಥ ಥ್ರೆಡ್ನೆಲ್ಲ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಳ್ಳೋಣ, ಎರಡು ಸೈಡು ಕಟ್ ಮಾಡ್ಕೋಬೇಕು. ಇದೇ ಥರನೇ ನಾನು ಗುಂಡು ಗುಂಡಕ್ಕೆ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಟ್ವಿಸ್ಟ್ ಮಾಡ್ಕೋಬೇಕು. ಟ್ವಿಸ್ಟ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ, ಆ ಥ್ರೆಡ್ನೆಲ್ಲ ಕಟ್ ಮಾಡ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡಿಕೊಂಡಾಗ ಗುಂಡಕ್ಕೆ ಬರುತ್ತೆ ನೋಡಿ, ಆ ಥರ ಗುಂಡಕ್ಕೆ ಬರುತ್ತೆ. ಇದೇ ಥರನೇ ನಾನು ಮಾಡ್ಕೊಂಡಿದ್ದೀನಿ ನೋಡಿ. ಎಷ್ಟೊಂದು ಮಾಡ್ಕೊಂಡಿದ್ದೀನಿ, ಗುಂಡು ಗುಂಡಕ್ಕೆ ರೌಂಡ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ, ಒಂದಷ್ಟು ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಕುಚ್ಚನ್ನೆಲ್ಲ ಮಾಡ್ಕೊಂಡಿದ್ವಲ್ವ, ರೌಂಡ್ ಶೇಪು ಮತ್ತು ಕುಚ್ಚು ಅದನ್ನೆಲ್ಲ ಮಾಡ್ಕೊಂಡಿರೋದನ್ನ ಈಗ ಉಲ್ಲನ್ನು ತೊಗೊಂಡಿದ್ದೀನಿ. ಕೆಳಗಡೆ ಕುಚ್ಚು ಯಾವ ಕಲರ್ ಬರುತ್ತೋ ಅದೇ ಕಲರ್ ಥ್ರೆಡನ್ನು ಕುಚ್ಚನ್ನು ತೊಗೊಂಡಿದ್ದೀನಿ. ಮತ್ತು ಸೂಜಿನ ತೊಗೊಂಡಿದ್ದೀನಿ. ಸ್ವಲ್ಪ ಅರವತ್ತೇಳೆ ಕು ದಾರನ ಏರಿಸ್ಕೊಳ್ಳೋಂಥದ್ದು ನೀಡಲ್ನ ತೊಗೊಂಡಿದ್ದೀನಿ. ಸೂಜಿನ ತೊಗೊಂಡು ಒಂದು ಮೊಳದಷ್ಟು, ಒಂದು ಮೊಳಕ್ಕಿಂತ ಸ್ವಲ್ಪ ಕಮ್ಮಿನೇ ಇರುತ್ತೆ ಥ್ರೆಡ್ಡು, ಅಷ್ಟನ್ನು ಥ್ರೆಡನ್ನು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಎಡ್ಜಲ್ಲಿ ಗಂಟನ್ನು ಹಾಕ್ಕೊಳ್ಳೋಣ, ಒಂದೆರಡು ಗಂಟನ್ನು ಹಾಕ್ಕೊಂಡ್ರೆ ಬಿಚ್ಚಾಗಲ್ಲ, ಬಿಚ್ಚೋಗೋದಿಲ್ಲ. ಈಗ ನೋಡಿ, ನಾನು ಯಾವ ಕಲರ್ ಥ್ರೆಡನ್ನು ತೊಗೊಂಡಿದ್ದೀನೋ ಅದೇ ಕಲರ್ ಕುಚ್ಚನ್ನು ತೊಗೊಂಡಿದ್ದೀನಿ. ಈಗ ಕೆಳಗಡೆ ಇದ್ದ ಸ ಕರೆಕ್ಟಾಗಿ ಸೆಂಟ್ರಿಗೆ ಕೆಳಗಡೆ ಇದ್ದ ಮೇಲ್ಗಡೆಗೆ ನೀಡಲನ್ನು ಹಾಕಿಬಿಟ್ಟು ಮೇಲ್ಗಡೆ ಎಳ್ಕೋಬೇಕು. ಎಲ್ಲ ಥ್ರೆಡ್ಡನ್ನು ಮೇಲ್ಗಡೆ ಬರೋ ಥರ, ಸೂಜಿನಾಗಿರುತ್ತಲ್ಲ ಆ ಥ್ರೆಡ್ ಮಾತ್ರ ಮೇಲ್ಗಡೆ ಬರಬೇಕಷ್ಟೇ. ನೋಡ್ಕೊಳ್ರಿ, ನೋಡ್ಕೊಂಡು ಕರೆಕ್ಟಾಗಿ ಪೋಣಿಸ್ಕೊಳ್ರಿ. ಕರೆಕ್ಟಾಗಿ ಸೆಂಟ್ರಾಗಿ ಇಟ್ಟು ಅದು ಅವೆರಡು ಥ್ರೆಡ್ ಮಾತ್ರನೇ ಬ್ಯಾಕ್ ಸೈಡಲ್ಲಿ ಬರಬೇಕು. ಆ ಥರ ನೀವು ನೋಡಿಕೊಂಡು ಎಳ್ಕೋಬೇಕು. ಈ ಥರ ಕೆಳಗಡೆ ಕುಚ್ಚೆಲ್ಲ ಇರುತ್ತಲ್ವ, ಅದೆಲ್ಲ ಬಂದಿರುತ್ತೆ, ಸ್ವಲ್ಪ ನೋಡಿಕೊಂಡು ಎಳ್ಕೊಳ್ರಿ. ಈ ಥರ ಮಾಡಿಕೊಂಡು ಈಗ ರೌಂಡ್ ಶೇಪ್ ಮಾಡ್ಕೊಂಡಿದ್ದೀವಲ್ಲ ರಾಖಿ ಥರ ಗುಂಡು ಗುಂಡಕ್ಕೆ, ಅವನ್ನ ಕಲರ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೇರೆ ಕಲರು, ಅದೊಂದು ಕಲರ್, ಇದೊಂದು ಎರಡೆರಡು ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಳಗಡೆ ಒಂದು ಇಂಚಷ್ಟು ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಏರಿಸ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಸೆಂಟ್ರಿಗೆ ನೋಡಿ, ನಾವು ಕಟ್ಟಿದ್ದೀವಲ್ವ ಕರೆಕ್ಟಾಗಿ ಸೆಂಟ್ರಿಗೆ ಬರಲಿ. ಕಟ್ಟಿರೋ ಅಂಥದ್ದನ್ನ ಎರಡು ಸೈಡು ಮರ್ಜ್ ಮಾಡಿದಾಗ ಆ ಕೆಳಗಡೆ ಹೋಲ್ ಥರ ಬಂದಿರುತ್ತೆ, ಅಲ್ಲಿಗೆ ನಾನು ಸೂಜಿನ ಹಾಕಿಬಿಟ್ಟು ತಗೊಳ್ತಾ ಇದ್ದೀನಿ. ಮಧ್ಯಕ್ಕೆ ಕರೆಕ್ಟಾಗಿ ಏರಿಸ್ಕೊಂಡು ಕೆಳಗಡೆ ಒಂದು ಇಂಚು, ಸೆಂಟ್ರಲ್ಲಿ ಒಂದು ಇಂಚು ಬ ಬಿಟ್ಟಿದ್ದೀನಿ ದಾರನ, ದೂರ ದೂರ ಇರಲಿ ಅಂತ. ಉಲ್ಲನ್ನು ಕಟ್ ಮಾಡಿಬಿಟ್ಟು ನೀಡಲ್ನ ತೆಗೆದ್ಬಿಟ್ಟು ಮತ್ತು ಇನ್ನೊಂದು ತೋರಿಸ್ತಾ ಇದ್ದೀನಿ ಅದೇ ಥರನೇ ಇನ್ನೊಂದು ಕಲರ್ ಥ್ರೆಡ್ಡಲ್ಲಿ. ಸಾರಿ, ನಾನು ಥ್ರೆಡ್ಡು ಥ್ರೆಡ್ಡು ಅಂತಿದ್ದೀನಿ, ಇದು ಉಲ್ಲನ್ನು, ಥ್ರೆಡ್ಡಲ್ಲ ಉಲ್ಲನ್ನು. ಅದೆಷ್ಟು ಉದ್ದ ಉದ್ದ ಇದೆಯೋ ಅಷ್ಟೇ ಉದ್ದನೇ ಇದನ್ನು ತೊಗೊಳ್ತೀನಿ ಥ್ರೆಡ್ಡನ್ನು. ಒಂಚೂರು ಎಕ್ಸ್ಟ್ರಾ ತೊಗೊಳ್ತೀನಿ, ಗಂಟನ್ನು ಹಾಕ್ಕೊಳ್ತೀನಲ್ವ, ಹಾಗಾಗಿ ಅದು ಕರೆಕ್ಟಾಗಿ ಎಷ್ಟಿದೆಯೋ ಅಷ್ಟೇ ಉದ್ದನ ತೊಗೊಳ್ತೀನಿ. ಕ ಗಂಟು ಹಾಕೊಂಡಾಗ ಕರೆಕ್ಟಾಗಿ ಬರುತ್ತೆ. ಗಂಟು ಒಂದು ಎರಡರಿಂದ ಮೂರು ಗಂಟನ್ನು ಹಾಕ್ಕೋಬೇಕು. ಈ ಕುಚ್ಚನ್ನು ತೊಗೊಂಡು ಕರೆಕ್ಟಾಗಿ ಕೆಳಗಡೆ ಸೆಂಟ್ರಿದ್ದ ಕರೆಕ್ಟಾಗಿ ತೊಗೋಬೇಕು ಥ್ರೆಡ್ಡನ್ನು, ಮೇಲ್ಗಡೆ ನೀಡಲನ್ನು ನೋಡಿಕೊಂಡು ಎಳ್ಕೊಳ್ರಿ. ಎಕ್ಸ್ಟ್ರಾ ದಾರ ಏನು ಬರ್ದಿರೋ ಥರ ನೋಡ್ಕೊಂಡು ಎಳ್ಕೋಬೇಕು. ಇದಕ್ಕೂ ಅಷ್ಟೇ, ಎಲ್ಲದಕ್ಕೂ ಅಷ್ಟೇ ನಾನು ಬೇರೆ ಬೇರೆ ಕಲರನ್ನು ಹಾಕ್ಕೊಂಡಿದ್ದೀನಿ, ಅದೇ ಕಲರ್ ಥ್ರೆಡ್ಡನ್ನು ಹಾಕ್ಕೊಂಡಿಲ್ಲ ನಾನು ಕುಚ್ಚನ್ನು.
ನೋಡಿ, ಗುಂಡು ಗುಂಡ್ಕಿರುತ್ತಲ್ವ, ಅವನ್ನ ತಗೊಂಡು ಒಂದೊಂದು ಇಂಚನ್ನು ಬಿಟ್ಟಿದ್ದೀನಿ. ನೋಡಿ, ಈ ಗ್ರೀನ್ ಕಲರಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ ನಾವು ಕಟ್ಟಿದ್ದೀವಲ್ಲ, ಅದು ಕರೆಕ್ಟಾಗಿ ಸೆಂಟ್ರಿಗೆ ಬಂದು ಬಂದಿರುತ್ತೆ. ಅದನ್ನು ಎರಡು ಕಡೆ ಈ ಥರ ಪ್ರೆಸ್ ಮಾಡಿಕೊಂಡಾಗ ಅಲ್ಲಿ ಹೋಲ್ ಥರ ಬಂದಿರುತ್ತೆ. ಆ ಹೋಲ್ಗೆ ನೀಡಲನ್ನು ಹಾಕಿಬಿಟ್ಟು ಮೇಲ್ಗಡೆ ಎಳ್ಕೊಂಡಾಗ ನಾವು ಕರೆಕ್ಟಾಗಿ ಸೆಂಟ್ರಿಗೆ ಬೀಳುತ್ತೆ. ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ, ನೀಟಾಗಿ ಕೂರುತ್ತೆ. ಈ ಥರ ಏರಿಸ್ಕೊಂಡಿದ್ದೀನಿ, ಸ್ವಲ್ಪ ಗ್ಯಾಪನ್ನು ಬಿಟ್ಟಿದ್ದೀನಿ. ಒಂದು ರಾಕಿಗೂ ಇನ್ನೊಂದು ರಾಕಿಗೂ ಒಂದೊಂದು ಇಂಚಷ್ಟು ಬಿಟ್ಟಿದ್ದೀನಿ ನಾನು. ಬೀಡೇನು ಬಳಸ್ತಾ ಇಲ್ವಲ್ಲ, ಹಾಗಾಗಿ ನಾನು ಈ ಥರ ರೌಂಡ್ ಶೇಪ್ ಥರ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಥರದ್ದು ಎಲ್ಲ ಕುಚ್ಚಿಗೂ ನಾನು ಇದೇ ಥರನೇ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣಿಸ್ತಿತ್ತು ಕಲರ್ ಕಲರಾಗಿ. ಈಗ ಈ ಬಳೆಗೆ ಕಟ್ಟೋದನ್ನು ತೋರಿಸ್ತೀನಿ. ನೋಡಿ, ಬಳೆನೆಲ್ಲ ಕಟ್ಕೊಂಡಿದ್ದೀನಲ್ಲ, ಆ ಗಂಟು ಮೇಲ್ಗಡೆ ಬರೋ ಥರನೇ ಇಟ್ಕೊಳ್ರಿ. ಮೇಲ್ಗಡೆ ಬರೋ ಥರ ಇಟ್ಕೊಂಡು ನಾವೀಗ ಕುಚ್ಚನ್ನು ಕಟ್ಟಿದ್ದೀವಲ್ವ, ಈ ಅರ್ಧ ಭಾಗ ಅರ್ಧ ಭಾಗಕ್ಕೆ ಆರು ಆರು ಬಳೆ ಕಟ್ಟಿದ್ದೀವಲ್ವ, ಅಲ್ಲಿದ್ದ ಲೆಕ್ಕ ಹಾಕ್ಕೊಳ್ರಿ. ಅರ್ಧ ಭಾಗದಿದ್ದ ಅರ್ಧಕ್ಕೆ ಮಾತ್ರನೇ ಕಟ್ತಾ ಇರೋದು. ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಬರೋ ಥರ ನೋಡಿಕೊಂಡು ಇಕ್ಕೊಳ್ತಾ ಹೋಗ್ರಿ. ಆಮೇಲೆ ಕಟ್ಟೋದಕ್ಕೆ ನಮ್ಗೆ ಈಸಿ ಆಗುತ್ತೆ. ಯಾವ್ಯಾವ ಕಲರ್ ಎಲ್ಲೆಲ್ಲಿ ಬರಲಿ ಅಂತ ನೋಡಿಕೊಂಡು ಇಕ್ಕೊಳ್ರಿ. ನಿಮ್ಗೆ ಇಷ್ಟ ಬಂದಿರೋ ಥರನೇ ಇಕ್ಕೋಬೋದು, ಅದೇ ಅಂತಂದೇನಿಲ್ಲ. ಯಾವ ಕಲರ್ ಎಲ್ಲಿಗೆ ಬೇಕಾದ್ರೂ ಬರೋ ಥರನೇ ಇಟ್ಕೊಳ್ರಿ. ಒಂದು ಸ್ವಲ್ಪ step by step step by step ಬರೋ ಥರ ನೋಡಿಕೊಂಡು ಹಾಕ್ಕೊಳ್ತಾ ಹೋಗ್ರಿ. ಆಮೇಲೆ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಇದೇ ಥರನೇ ಆ ಸೈಡನ್ನು ಮಾಡ್ಕೊಳ್ತೀನಿ. ಒಂದು ಅರ್ಧ ಭಾಗದ ಫುಲ್ಲು ಮಾಡ್ಕೊಂಡಿದ್ದೀನಿ, ಮೇಲ್ಗಡೆ ಸೈಜ್ ಮಾಡ್ತಾಯಿಲ್ಲ, ಕೆಳಗಡೆ ಅರ್ಧ ಭಾಗದ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ನೋಡಿ, ಒಂದು ಸೈಡ್ ಈ ಥರ ಜೋಡಿಸ್ಕೊಂಡಿದ್ದೀನಿ. ಇನ್ನು ಆ ಸೈಡು ವಿ ಶೇಪ್ ಬಂದಿರುತ್ತಲ್ವ, ವಿ ಶೇಪ್ ಅರ್ಧಕ್ಕೆ ಜೋಡಿಸ್ಕೊಂಡಿದ್ದೀನಿ. ಇನ್ನೊಂದು ವಿ ಶೇಪ್ ಇದೆಯಲ್ಲ, ಆ ಆ ವಿ ಶೇಪು ಕರೆಕ್ಟಾಗಿ ಇದೇ ಥರನೇ ಜೋಡಿಸ್ಕೊಳ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಬರೋ ಥರ. ನೋಡಿ, ಸ್ಟಾರ್ಟಿಂಗ್ ನಾವು ಒಂದು ಬಳೆಗೆ ಹಾಕ್ಕೊಂಡಿದ್ದೀವಲ್ವ, ಅಲ್ಲಿ ಕೆಳಗಡೆ ಇದ್ದ ಬಳೆಯ ಕೆಳಗಡೆ ಇದ್ದ ದಾರನ ಹಾಕ್ಕೊಂಡು ಮೇಲ್ಗಡೆ ಕಟ್ಕೋಬೇಕು. ಗಂಟೆಲ್ಲ ಯಾವ ಸೈಡ್ ಬಂದಿರುತ್ತೋ ಅದೇ ಸೈಡೇ ನಾವು ಗಂಟನ್ನು ಹಾಕ್ಕೋಬೇಕು. ಈ ಥರ ಒಂದೆರಡು ಸಾರಿ ಗಂಟನ್ನು ಹಾಕ್ಕೊಳ್ಳೋಣ ಟೈಟಾಗಿ. ಒಂದೆರಡರಿಂದ ಮೂರು ಸಾರಿ ಗಂಟನ್ನು ಹಾಕ್ಕೊಂಡಾಗ ಟೈಟಾಗಿರುತ್ತೆ, ಬಿಚ್ಚು ಬರಲ್ಲ. ಅದ್ರ ಮೇಲ್ಗಡೆ ನಾವು ಗಮ್ ಹಾಕ್ತೀವಲ್ಲ, ಬಿಚ್ಚು ಬರೋ ಚಾನ್ಸಸ್ ಏನು ಇರೋದಿಲ್ಲ. ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋಬೇಕು. ಉಲ್ಲನನ್ನು ಕೆಳಗಡೆ ಇದ್ದ ಬಳೆಯ ಕೆಳಗಡೆ ಇದ್ದ ಪಾಸ್ ಮಾಡಿಕೊಂಡು ಮೇಲ್ಗಡೆಗೆ ಗಂಟನ್ನು ಹಾಕ್ಕೋಬೇಕು. ಲೆವೆಲ್ ನೋಡ್ಕೊಳ್ರಿ ನೀವು, ಆಗಾಗ್ಗೆ ಕಟ್ಟಬೇಕಾದ್ರೆ ಹಿಂದೆ ಮುಂದೆ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನೋಡ್ಕೊಳ್ತಾ ಕಟ್ಕೊಳ್ತಾ ಹೋಗ್ರಿ. ಲೆವೆಲ್ಲಿಗೆ ಒಂದೇ ಲೆವೆಲ್ ಥರ, ಸಾರಿ ಸ್ಟೆಪ್ ಬೈ ಸ್ಟೆಪ್ ಥರ ಕಟ್ಕೊಳ್ತಾ ಹೋಗಬೇಕು. ನೋಡ್ಕೊಂಡು ನೋಡಿಕೊಂಡು ಈ ಥರ ಕಟ್ಕೊಳ್ತಾ ಇರ್ತೀವಲ್ಲ, ಹಿಂದೆ ಮುಂದೆ ಆಗುತ್ತೆ. ಇದೇ ಥರನೇ ಎಲ್ಲನೂ ಕಟ್ಕೊಳ್ತೀನಿ, ಎಲ್ಲ ಕುಚ್ಚನ್ನು. ನೋಡಿ, ಎಲ್ಲ ಕುಚ್ಚನ್ನು ಕಟ್ಟಿದ್ದೀನಿ, ಈ ರೀತಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಗೋಡೆನ ಹಾಕ್ಬಿಟ್ಟು ತೋರಿಸ್ತೀನಿ. ಈಗ ಗ ಕಟ್ ಗಂಟಿರುತ್ತಲ್ವ, ಆ ಗಂಟಿಗೆ ಗಮ್ಮನ್ನು ಹಾಕ್ತಾಯಿದ್ದೀನಿ. ಗಮ್ಮನ್ನು ಹಾಕ್ಬಿಟ್ಟು ಟೈಟಾಗಿರುತ್ತೆ ಅಂತ ಬಿಚ್ಚಿ ಬರೋದಿಲ್ಲ.
ನೋಡಿ, ಕಂಪ್ಲೀಟ್ ಆಗಿದೆ ಡಿಸೈನು. ಸಖತ್ತಾಗಿ ಕಾಣಿಸ್ತಾ ಇತ್ತು ಡಿಸೈನ್ ಮಾತ್ರ. ನಾವೇ ಮಾಡಿದ್ದೀವಿ, ನಮ್ಮ ಮನೆಗೆ ನಾವೇ ಹಾಕಿದ್ದೀವಿ ಅಂತ ನಮಗೆ ತುಂಬಾ ಖುಷಿ ಇತ್ತು ನನಗೆ. ಚೆನ್ನಾಗಿತ್ತು. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ, ಕಮೆಂಟ್ ಮಾಡಿ ತಿಳಿಸಿ ಯಾ ಯಾವ ಥರ ಇದೆ ಅಂತಂದು ಡಿಸೈನು. ಇನ್ನೂ ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.